ಹೊಳಲ್ಕೆರೆ ಪಟ್ಟಣದ ಶಿಕ್ಷಕರ ಸದನದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ 3 ದಿನಗಳ ಕಾಲ ನಡೆದ ನಮ್ಮ ನಡೆ ಜಾಗೃತಿ ಕಡೆಗೆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಮಾತನಾಡಿದ ಚಿತ್ರದುರ್ಗ ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರು ಇವರು ಮಾತನಾಡಿದರು. ನಮ್ಮ ನಡೆ ಜಾಗೃತಿಯ ಕಡೆ ಕಾರ್ಯಕ್ರಮ 3 ದಿನಗಳ ಕಾಲ ಯಶಸ್ವಿಯಾಗಿ ನಡೆದಿದ್ದು, ಬೀಟ್ ಸದಸ್ಯರು ಮತ್ತು ಸಾರ್ವಜನಿಕ ಸಭೆಯಲ್ಲಿ ವಿದ್ಯಾರ್ಥಿಗಳು, ವಕೀಲರು, ಸಾರ್ವಜನಿಕರು ಸೇರಿದಂತೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ ಹಾಗೂ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳೇ ಇವೆ ಎಂದು ಮಾಹಿತಿ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಎಲ್ಲೇ ಅಪರಾಧಗಳು ಕಂಡು ಬಂದಲ್ಲಿ ಆಯಾ ತಾಲೂಕುಗಳಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಅಥವಾ 112ಗೆ ಕರೆ ಮಾಡಿ 112 ಪೊಲೀಸ್ ವಾಹನಗಳನ್ನು ಕೂಡಲೇ ನೀವಿದ್ದ ಸ್ಥಳಕ್ಕೆ ಕಳುಹಿಸಿಕೊಡಲಾಗುತ್ತದೆ. ಇತ್ತೀಚೆಗೆ ಸೈಬರ್ ವಂಚಕರು ಹೆಚ್ಚಾಗಿದ್ದಾರೆ. ಜನರು ಬಹಳ ಇದರ ಬಗ್ಗೆ ಜಾಗೃತರಾಗಬೇಕು ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಪತ್ರಕರ್ತರಿಂದ ಚಿತ್ರದುರ್ಗ ಜಿಲ್ಲಾ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಹಾಗೂ ಡಿವೈಎಸ್ಪಿ ದಿನಕರ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಹಿರಿಯ ಪತ್ರಕರ್ತರಾದ ಹಾಗೂ ರಾಷ್ಟ್ರೀಯ ಸನ್ಮಾನ ಪ್ರಶಸ್ತಿ ಪುರಸ್ಕೃತರಾದ ದುಮ್ಮಿ ಚಿತ್ತಪ್ಪ ಯಾದವ್, ಹೊಳಲ್ಕೆರೆ ಸರ್ಕಲ್ ಇನ್ಸ್ಪೆಕ್ಟರ್ ಚಿಕ್ಕಣ್ಣನವರ್, ಸಬ್ ಇನ್ಸ್ಪೆಕ್ಟರ್ ಆದ ಸಚಿನ್ ಪಾಟೀಲ್, ಚಿತ್ರಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಕಾಂತರಾಜ್ ಮತ್ತಿತರ ಪೊಲೀಸ್ ಇಲಾಖೆ ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಕೆ.
ಥೆಫ್ಟ್ಗಳ ಬಗ್ಗೆ ಹೇಳ್ತೀರಾ, ಅದರ ಬಗ್ಗೆ ನಾವು ನೈಟ್ ರೌಂಡ್ಸ್ ಇನ್ನೂ ಎಫಿಷಿಯೆಂಟ್ ಆಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಟ್ರಾಫಿಕ್ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳಿದು ಬಂದಿದೆ. ಟ್ರಾಫಿಕ್ ಬಗ್ಗೆ ನಾವು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾ ಇದ್ವಿ. ಬಟ್ ಟ್ರಾಫಿಕ್ ಯಾವತ್ತೂ ಕೂಡ ಪೊಲೀಸ್ ಒಬ್ಬರಿಂದಲೇ ಆಗಲ್ಲ. ಸಾರ್ವಜನಿಕರ ಪಾರ್ಟಿಸಿಪೇಷನಿಂದಲೇ ಟ್ರಾಫಿಕ್ ಸಮಸ್ಯೆಗಳು ಸಾಲ್ವ್ ಆಗುತ್ತೆ. ನಾವೆಷ್ಟು ಎನ್ಫೋರ್ಸ್ಮೆಂಟ್ ಮಾಡಿದ್ರು ಕೂಡ, ನಾವು ಒಂದು ಫೈನ್ ಮಾಡಬೇಕಂದ್ರೆ ದಿನಕ್ಕೆ ಒಂದು ಹೊಳಲ್ಕೆರೆನಲ್ಲೇ ಒಂದು 2,000, 3,000 ಕೇಸಸ್ ಮಾಡ್ಬೋದು. ಅಷ್ಟೊಂದು ವೈಲೇಷನ್ಸ್ ಆಗುತ್ತೆ. ಬಟ್ ಅಷ್ಟೊಂದು ಕೇಸ್ ಪ್ರಾಕ್ಟಿಕಲ್ ಅಲ್ಲ, ಜನರು ಕೂಡ ತೊಂದರೆ ಆಗುತ್ತೆ. ಸ್ವಲ್ಪ ಸಿವಿಕ್ ಸೆನ್ಸ್ ಇಂಪ್ರೂವ್ ಆಗಬೇಕು. ನಾವು ಇದಕ್ಕೆ ಇದೊಂದು ಪಾರ್ಟಿಸಿಪೇಷನ್ ಇಂಪ್ರೂವ್ ಆಗಬೇಕು, ಜನರಿಗೆ ತಿಳುವಳಿಕೆ ಆಗಬೇಕು ಅಂತ ಹೇಳಿ ಈ ಥರ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ವಿ. ಸ್ವಲ್ಪ ಟ್ರಾಫಿಕ್ ಸೆನ್ಸ್ ನಮ್ಮಲ್ಲಿ ತುಂಬ ಕಡಿಮೆ, ನಾವೆಲ್ಲ ಒಪ್ಕೋಬೇಕದು. ನಮ್ಮ ಸಿಬ್ಬಂದಿಯವರೇ, ನಾನು ನೋಡ್ತಾ ಇರ್ತೀನಿ, ಅವರು ಕೂಡ ಹೆಲ್ಮೆಟ್ ಹಾಕಲ್ಲ ಕೆಲವೊಮ್ಮೆ, ಆಯ್ತಾ? ಸೊ ಇದು ನಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ರೈಲ್ವೆ ಸ್ಟೇಷನ್ ಹತ್ತಿರ ವಿಸಿಟ್ಸ್, ಇದು ಸಾರ್ವಜನಿಕ ಸ್ಥಳಗಳಲ್ಲಿ ಡ್ರಿಂಕ್ ಮಾಡೋದು, ಇದೆಲ್ಲ ನಾವು ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಯಾವುದೇ ಕಮ್ಯುನಿಕೇಶನ್ ಬಂದರೂ ಕೂಡ ಅದನ್ನು ನೀವು ಅನುಮಾನಾಸ್ಪದವಾಗಿ ನೋಡಬೇಕು.
ಅದು ಬ್ಯಾಂಕ್ ಕರೆಸ್ಪಾಂಡೆಂಟ್ ಅಂತ ಹೇಳಿ ಕಾಲ್ ಮಾಡಿದ್ರು ಕೂಡ ನೀವು ಅದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಇವಾಗ APK file ಅಂತ ಬರುತ್ತೆ. ಅದು ವಾಟ್ಸಪ್ ಗ್ರೂಪಲ್ಲಿ ನಿಮಗೆ ವಾಟ್ಸಪ್ ಐಕಾನ್ ನೋಡಿದ್ರೆ ಅದು ಬ್ಯಾಂಕ್ ಐಕಾನ್ ಇರುತ್ತೆ, SBI bank ಅಂತ ಇರುತ್ತೆ. ಅದರಲ್ಲಿ ಒಂದು APK file ಬರುತ್ತೆ. ಅದು ನೀವು ಇಮಿಡಿಯೇಟ್ಲಿ ತಕ್ಷಣ ನೀವು ಕ್ಲಿಕ್ ಮಾಡ್ತಾರೆ, ಅದು ಆಟೋಮೆಟಿಕಲಿ ಇನ್ಸ್ಟಾಲ್ ಆಗುತ್ತೆ ನಿಮ್ಮ ಫೋನಲ್ಲಿ. ಒಂದ್ಸಲ ಅದು ಇನ್ಸ್ಟಾಲ್ ಆದರೆ ನಿಮ್ಮ ಫೋನಲ್ಲಿ ಏನೇನು ನಡೀತಾ ಇದೆ ಎಲ್ಲ ಮಾಹಿತಿ ಅವನಿಗೆ ಹೋಗುತ್ತೆ. ಪ್ರತಿಯೊಂದು ನೀವೇನೇನು ಕ್ಲಿಕ್ ಮಾಡ್ತಾ ಇದ್ರಿ, ಏನು ಮಾತಾಡ್ತಾ ಇದ್ರಿ, ಯಾವ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರಿ, ಯಾವ ಪಾಸ್ವರ್ಡ್ ಕ್ಲಿಕ್ ಮಾಡ್ತಾ ಇದ್ರಿ, ಪ್ರತಿಯೊಂದು ಅವರಿಗೆ ಹೋಗುತ್ತೆ. ನಿಮ್ಮ ಕ್ಯಾಮರಾ ಆಕ್ಸೆಸ್ ಕೂಡ ತಗೋಬಹುದು. ಸೊ ಇದೆಲ್ಲ ಕೂಡ ನೀವು ಅಲರ್ಟ್ ಆಗಿದ್ದರೆ ಮಾತ್ರ ಇದು ಸಾಧ್ಯ. ಈ APK file ತುಂಬ ಜಾಗರೂಕ ಆಗಿರಬೇಕು. ಮತ್ತು ಇಲ್ಲಿವರೆಗೂ ನಾವೇನು ತೋರಿಸಿದ್ವಿ ಇಷ್ಟೇ ಇದೇ ವಿಧದಲ್ಲಿ ಮಾಡ್ತಾರಂತ ಗ್ಯಾರಂಟಿ ಇಲ್ಲ. ನಾಳೆ ಇನ್ನೊಂದು ಹೊಸದಾಗಿ ಒಂದು ಫ್ರಾಡ್ ಹುಟ್ಟುತ್ತೆ. ಇವೆಲ್ಲ ಈಗ ಕಡಿಮೆ ಆಗ್ತಾ ಇದೆ. ಸೊ ನಾಳೆ ಇನ್ನೊಂದು ಟೈಪ್ ಆಫ್ ಫ್ರಾಡ್ ಶುರು ಆಗುತ್ತೆ. ಸೊ ಅದಕ್ಕಾಗಿ ಒಂದು ನೀವು ಸ್ವಲ್ಪ ಅಲರ್ಟ್ ಆಗಿರಬೇಕು. ಇನ್ನೊಂದು ನಮಗೇನು ಅತ್ಯಾಶೆ ಇರುತ್ತೆ ಅದನ್ನು ನಮ್ಮ ಗಮನದಲ್ಲಿರಬೇಕು. ನಾವೇನೋ ಇದು ನಮ್ಮ ಅತ್ಯಾಶೆ ಏನಾದರೂ ನಮ್ಮನ್ನು ಡ್ರೈವ್ ಮಾಡ್ತಾ ಇದೆ ಅಂತ ನೀವು ಒಂದ್ಸಲ ಕ್ವಶನ್ ಮಾಡ್ಕೋಬೇಕು. ಆಯ್ತಾ? ಸೊ ಸೈಬರ್ ಬಗ್ಗೆ ಇಷ್ಟು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತು.